ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರೋ ಸ್ಟೋರ್ ನೋಡ್ತಾ ಇರ್ಬೋದು. ಈ ಒಂದು ಸ್ಟೋರಲ್ಲಿ ಸ್ಟೋರ್ ಕೀಪರ್ ವರ್ಕ್ ಖಾಲಿ ಇದೆ. ಸ್ನೇಹಿತರೆ, ನೀವೇನಾದರೂ ಈ ಸ್ಟೋರಲ್ಲಿ ಸ್ಟೋರ್ ಕೀಪರ್ ವರ್ಕ್ ಮಾಡೋಕೆ ಇಷ್ಟ ಇದ್ದರೆ ನಿಮಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೂ ಇಷ್ಟ ಆದರೆ ಈ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಕೆಲಸದ ಹೆಸರು ಸ್ಟೋರ್ ಕೀಪರ್. ಈ ಸ್ಟೋರ್ ಕೀಪರ್ ಕೆಲಸಕ್ಕೆ ಪ್ರತಿ ತಿಂಗಳು ಹತ್ತೊಂಬತ್ತುವರೆ ಸಾವಿರ ಸಂಬಳವನ್ನು ನೀಡಲಾಗುತ್ತೆ. ಸ್ನೇಹಿತರೆ, ಇಲ್ಲಿ ಕೆಲಸ ಮಾಡುವವರಿಗೆ ಬೆಳಗ್ಗೆ ಟಿಫನ್ ಮತ್ತೆ ಮಧ್ಯಾಹ್ನ ಊಟ ಫ್ರೀಯಾಗಿ ನೀಡಲಾಗುತ್ತೆ. ಸ್ನೇಹಿತರೆ, ಈ ಸ್ಟೋರಲ್ಲಿ ಕೆಲಸ ಮಾಡುವವರಿಗೆ ಡಬಲ್ ಬೆಡ್ರೂಮ್ ಅನ್ನ ಫ್ರೀಯಾಗಿ ಕೊಡ್ತಾರೆ. ಆದರೆ ವೇತನ ಪ್ರತಿ ತಿಂಗಳು ಹದಿನಾರೂವರೆ ಸಾವಿರ ಸಂಬಳವನ್ನು ನೀಡಲಾಗುತ್ತೆ. ಯಾಕೆ ಅಂದರೆ ತಿಂಗಳಿಗೆ ಮೂರು ಸಾವಿರ ರೂಮ್ ಬಾಡಿಗೆಯನ್ನ ಕಟ್ ಮಾಡಿಕೊಳ್ತಾರೆ. ಮುಂದಿನದು ಈ ಸ್ಟೋರ್ ಕೀಪರ್ ಕೆಲಸಕ್ಕೆ ಏನ್ ಕ್ವಾಲಿಫಿಕೇಶನ್ ಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಕ್ವಾಲಿಫಿಕೇಶನ್ ಟೆಂತ್ ಪಾಸ್ ಆಗಿರಬೇಕು, ಯಾವುದಾದ್ರೂ ಒಂದು ಕ್ವಾಲಿಫಿಕೇಶನ್ ಅನ್ನ ಹೊಂದಿರಲೇಬೇಕು. ಹಾಗೂ ಸ್ನೇಹಿತರೆ, ಇಲ್ಲಿ ಯಾವುದೇ ಸ್ಟೋರಲ್ಲಿ ಕೆಲಸ ಮಾಡಿರುವ ಕೆಲಸದ ಅನುಭವ ಇರುವವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತದೆ. ವಯೋಮಿತಿ ಮೂವತ್ತೈದು ವರ್ಷದ ಒಳಗಿನವರಾಗಿರಬೇಕು. ಮತ್ತೆ ನಿಮ್ಮ ಹತ್ತಿರ ಯಾವುದೇ ಒಂದು Aadhaar card, I D proof ಹೊಂದಿರಬೇಕಾಗತ್ತೆ ನೀವು. ನೆಕ್ಸ್ಟ್, ಸ್ಟೋರ್ ಕೀಪರ್ ಅವರು ಮಾಡುವ ಕೆಲಸ ಇಲ್ಲಿ ಸ್ಟೋರ್ ಕ್ಲೀನ್ ಆಗಿ ಮತ್ತು ವ್ಯವಸ್ಥಿತವಾಗಿ ಇದೆಯಾ ಎಂದು ಪರಿಗಣಿಸಲಾಗುವುದು. ಹಾಗೂ ಸ್ನೇಹಿತರೆ, ಸ್ಟೋರಲ್ಲಿ ಮಾರಾಟವಾದ ಉತ್ಪನ್ನಗಳನ್ನು ರೆಕಾರ್ಡ್ ಮಾಡುವುದು, ಸರಿಯಾದ ಸಮಯಕ್ಕೆ ಸ್ಟೋರ್ ಮೆಟೀರಿಯಲ್ ಅನ್ನ ರಿಸೀವ್ ಮಾಡುವುದು, ಇದಿಷ್ಟು ಸ್ಟೋರ್ ಕೀಪರ್ ಅವರ ಮುಖ್ಯವಾದ ಕೆಲಸವಾಗಿರುತ್ತದೆ.